ಗೆಳೆಯರೇ ನಮಸ್ಕಾರ. ನೀವು ದಿನಪೂರ್ತಿ ಮೊಬೈಲ್ ಅಥವಾ ಕಂಪ್ಯೂಟರ್ ಸ್ಕ್ರೀನನ್ನು ನೋಡ್ತಿರ್ತೀರಾ? ಹಾಗಿದ್ದರೆ ಈ ವಿಡಿಯೋ ಖಂಡಿತ ನಿಮಗಾಗಿ. ಸ್ಕ್ರೀನ್ ಹೆಚ್ಚು ಸಮಯ ನೋಡೋದ್ರಿಂದ ಕಣ್ಣಿಗೆ ಒತ್ತಡ ಆಗಿರ್ಬೋದು, ಕಣ್ಣುಗಳು ಒಣಗುವುದು, ತಲೆನೋವು ಮುಂತಾದ ಸಮಸ್ಯೆಗಳು ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ ಕೂಡ ಕಾಮನ್ ಆಗಿ ನೋಡ್ತಾ ಇದ್ದೀವಿ. ಗೆಳೆಯರೇ, ನಮ್ಮ ಶರೀರಕ್ಕೆ ಹಾಗೂ ನಮ್ಮ ಜೀವನಕ್ಕೆ ಕಣ್ಣುಗಳು ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಅದನ್ನು ಸರಿಯಾಗಿ ಉಳಿಸಿಕೊಳ್ಳುವುದು ನಮ್ಮ ಜವಾಬ್ದಾರಿ ಕೂಡ ಹೌದು. ಹಾಗಂತ ಇವತ್ತಿನ ಕಾಲದಲ್ಲಿ ಮೊಬೈಲ್, ಕಂಪ್ಯೂಟರ್ ಅಥವಾ ಸ್ಕ್ರೀನ್ ಬಳಕೆ ಕಂಪ್ಲೀಟಾಗಿ ಬಿಡುವುದು ಕಷ್ಟ ಸಾಧ್ಯ. ಹಾಗಿದ್ರೆ ಇವತ್ತಿನ ತಾಂತ್ರಿಕ ಯುಗದಲ್ಲಿ ನಮ್ಮ ಕಣ್ಣುಗಳನ್ನು ರಕ್ಷಿಸಿಕೊಳ್ಳಲು ಒಂದು ಸಿಂಪಲ್ ಉಪಾಯ ನನ್ನ ಹತ್ರ ಇದೆ. ಇದನ್ನು ದಿನಾಲೂ ಮಾಡಿ, ಖಂಡಿತ ಚೇಂಜಸ್ ನೀವೇ ನೋಡ್ತೀರಾ. ಏನು ಉಪಾಯ ಅಂತೀರಾ? ಅದೇ ಟ್ವೆಂಟಿ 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 ರೂಲ್ಸ್. ಇದೇನಪ್ಪ ಟ್ವೆಂಟಿ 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 ರೂಲ್ ಅಂತೀರಾ? Very simple. ಪ್ರತಿಯೊಬ್ಬರು ಪ್ರತಿ ಇಪ್ಪತ್ತು ನಿಮಿಷಗಳಿಗೊಮ್ಮೆ ಇಪ್ಪತ್ತು ಅಡಿ ದೂರದ ವಸ್ತುವನ್ನು ಇಪ್ಪತ್ತು ಸೆಕೆಂಡ್ಗಳ ಕಾಲ ನೋಡಿ. ಇದೇ ಟ್ವೆಂಟಿ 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 ರೂಲ್. ಇದು ಕಣ್ಣಿಗೆ ವಿಶ್ರಾಂತಿ ನೀಡುತ್ತದೆ, ಒತ್ತಡ ಕಡಿಮೆಯಾಗುತ್ತದೆ, ಕಣ್ಣಿನ ಆರೋಗ್ಯ ಕೂಡ ಸುಧಾರಣೆಯಾಗುತ್ತದೆ. ಸಿಂಪಲ್ ಇದೆ ಅಲ್ವಾ? ಸಿಂಪಲ್ ಅಷ್ಟೇ ಅಲ್ಲ, ಪರಿಣಾಮಕಾರಿ ಕೂಡ ಹೌದು. ಹಾಗಿದ್ರೆ ನಿಮ್ಮ ಕಣ್ಣಿನ ಆರೋಗ್ಯಕ್ಕೆ ಇವತ್ತಿನಿಂದಲೇ ಈ ರೂಲನ್ನು ಟ್ರೈ ಮಾಡಿ. ಧನ್ಯವಾದಗಳು.